ಹಾಕಿರುವುದರಿಂದ ನಾನು ಈ ಮಟ್ಟದಲ್ಲಿ ಇವತ್ತು ಒಂದು ಸ್ಥಾನಕ್ಕೆ ಹೋಗಲಿಕ್ಕೆ ಸಹಕಾರಿಯಾಗದಂತ ಈ ವೇದಿಕೆಯಲ್ಲಿ ಹೇಳೋಕ್ಕೆ ನನಗೆ ಖುಷಿ ಅನಿಸ್ತದೆ. ಅಂದರೆ ನಾನು ಕೆಲವೊಂದು ಈ ಸಮಯದಲ್ಲಿ ನಾನು ಓದ್ತಾ ಇರಬೇಕಾದ್ರೆ ಇರ್ತಕ್ಕಂಥ ಶಿಕ್ಷಕ ವೃಂದದವರು, ಗುರು ವೃಂದವು ಒಂದು ಹಾಕಿಕೊಟ್ಟಂಥ ಭದ್ರ ಬುನಾದಿಯಿಂದ ಈ ಇದಕ್ಕೆ ಬಂದಿದ್ದಕ್ಕಾಗಿ ಆ ಗುರುಗಳನ್ನು ನೆನೆಸಬೇಕಂತಂದ್ರೆ ಈ ಮಹಾಗಾಂವದ ವೀರಭದ್ರಪ್ಪ ಪಸಾರ್ ಸರು, ಶಿವಶರಣಪ್ಪ ನರೋಣ ಮತ್ತು ಸದಾನಂದ ಮಾಸ್ಟ್ರು, ಅಂಬಾರಾವ್ ಮಾಸ್ಟರ್ ಆಲ್ಗೂಡ್ ಅವರು, ಇನ್ನಿತರ ಈ ಗುರುಗಳು ಆ ಸಮಯದಲ್ಲಿ ಒಂದು ಸ್ಪರ್ಧಾತ್ಮಕ ಒಂದು ಯೋಜನೆಯನ್ನು ಅಳವಡಿಸ್ತಿದ್ದರು. ಒಂದು ಮಾತು ಈ ಘಟನೆ ಈ ಸಂದರ್ಭದಲ್ಲಿ ತಮಗೆ ಹೇಳಬೇಕಂತಂದ್ರೆ, ಸದಾನಂದ ಮಾಸ್ಟರ್ ಅಂತಿದ್ರು ಅವರು. ಆ ಸಮಯದಲ್ಲಿ ನಾನು ಆರನೇತೆ ಇರಬೇಕಾದ್ರೆ ಗಣಿತದಲ್ಲಿ ಯಾರು 100ಕ್ಕೆ 100 ಅಂಕ ಗಳಿಸಿರ್ತಾರೆ ಅವರಿಗೆ ಆ ಸಮಯದಲ್ಲಿ 1 ರೂಪಾಯಿ ಬಹುಮಾನವಾಗಿ ಘೋಷಿಸಿದರು. ಆ ಸಮಯದಲ್ಲಿ ಅಂತಂದ್ರೆ ಒಂದು 47 ವರ್ಷಗಳ ಹಿಂದೆ ಇರಬೇಕು. ಆವಾಗ ಬಂಗಾರದ ಬೆಲೆ 150 ಇತ್ತು. ಅಂತ ಸಂದರ್ಭದಲ್ಲಿ ಆ ಗುರುಗಳು ಸದಾನಂದ ಮಾಸ್ಟರು ತಮ್ಮ ಜೇಬಿನಿಂದ 1 ರೂಪಾಯಿ ಹುಡುಗರಲ್ಲಿ ಒಂದು ಸ್ಪರ್ಧಾತ್ಮಕ ಭಾವ ಬೆಳೆಯಲಿ ಅಂತ ಹೇಳಿ ಅದಕ್ಕೆ 1 ರೂಪಾಯಿ ಬಹುಮಾನ ಮಾಡಿದ್ರು. ಅದರಂತೆ ನಾನು ಆ ಸಂದರ್ಭದಲ್ಲಿ ಗಣಿತ 6ನೇ ತರಗತಿಯಲ್ಲಿ ಗಣಿತದಲ್ಲಿ 100ಕ್ಕೆ 100 ಪಡೆದು ಆ 1 ರೂಪಾಯಿ ಬಹುಮಾನ ಪಡೆದಿದ್ದೆ. ಆ ಬಹುಮಾನ ವಿತರಣಾ ಸಂದರ್ಭದಲ್ಲಿ ನಮ್ಮ ತಂದೆಯವರು ಈ ಬಹುಮಾನ ವಿತರಣಾ ಕಾರ್ಯಕ್ರಮದ ಅತಿಥಿಗಳಿದ್ದರು. ಅಂತಹ ಸಂದರ್ಭದಲ್ಲಿ ನಮ್ಮ ತಂದೆಯವರು ಏನ್ ಮಾಡ್ತಾರೆ ಅಂದ್ರೆ ಆ 1 ರೂಪಾಯಿಯನ್ನು ಬಡ ಮಕ್ಕಳಿಗೆ ಕೊಡೋದಕ್ಕ ವ್ಯವಸ್ಥೆ ಮಾಡಿದರು. ಅಂದ್ರೆ ಈ ಸಂದರ್ಭದಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದೀಗ ತಿರುಶೆಟ್ಟಿ ಅವರು ಹೇಳಿದ್ರು, ಈ ಮಕ್ಕಳಲ್ಲಿ ಸ್ಪರ್ಧಾತ್ಮಕ ಭಾವ ಬೆಳಿಬೇಕಂತಂದ್ರ ಅವರಿಗೆ ಒಂದು ಬಹುಮಾನ ಇಡಬೇಕಂತ ಹೇಳಿ ಹೇಳಿದ್ರು. ಆ ಟೈಮ್ನಲ್ಲಿ ನಮ್ಮ ಗುರುಗಳು ನಮ್ಮಲ್ಲಿ ಒಂದು ಸ್ಪರ್ಧೆ ಬೆಳಿಬೇಕಂತ ಹೇಳಿ ಹೇಳಿದ್ರು, ಸ್ಪರ್ಧಾತ್ಮಕ ಮಾತು ಹೇಳಿದ್ರು. ಅದಕ್ಕಾಗಿ ಇಂದಿನ ಈ ಶಾಲೆಯ ವಿದ್ಯಾರ್ಥಿಗಳಲ್ಲಿ ಒಂದು ಕಾಂಪಿಟೇಷನ್ ಸ್ಪರ್ಧೆಯನ್ನು ಬೆಳಿಬೇಕಾಯ್ತಂತಂದ್ರ ಅವರಿಗೆ ಕೆಲವೊಂದು ಬಹುಮಾನಗಳನ್ನ ಇಡಬೇಕು. ಈ ಅಂದ್ರೆ ಈ ವಿದ್ಯಾರ್ಥಿಗಳು ಅಂದ್ರೆ ತಾಯಿ ತಂದೆ ಎಲ್ಲರೂ ಸೇರಿ ಮಕ್ಕಳದ ಒಂದು ಏಳಿಗೆಯನ್ನು ಮಾಡ್ಬೇಕಾಯ್ತಂದ್ರೆ, ಈಗ ಇನ್ನೂ ಕೆಲವು ಸಾಧಕರು ಹೇಳಿದ್ರು, ಅವ್ರ ತಾಯಿ ತಂದೆ ಅವರ ಒಂದು ಪ್ರೋತ್ಸಾಹದಿಂದ ಅವರು ಮುಂದೆ ಬಂದಿದ್ದಾರೆ ಅಂತ. ಅದಕ್ಕಾಗಿ ಈಗ ಈ ಗ್ರಾಮಸ್ಥರಲ್ಲಿ ಹಿರಿಯರಲ್ಲಿ ಕೇಳಿಕೊಳ್ಳೋದೇನಂತಂದ್ರೆ, ತಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಒಲವು ಹರಿಸಿ ಅವರು ಓದಿನಲ್ಲಿ ಹೆಚ್ಚಿಗೆ ಪ್ರಗತಿ ಹೊಂದುವ ಹಾಗೆ ತಾವು ನೋಡಿಕೊಳ್ಳಬೇಕು. ಈ ಶಾಲೆಯಲ್ಲಿ ಶಿಕ್ಷಕರು ನೋಡಿಕೊಂಡ್ರೆ ಅಷ್ಟೇ ಸಾಲದು, ಮನೆಯಲ್ಲಿ ಬಂದಾಗ ಮಕ್ಕಳು ಓದ್ತಾರೆ ಇಲ್ಲ, ಮಕ್ಕಳು ಏನು ಓದಿದ್ದಾರೆ ಇವತ್ತ. ಈಗ ನಾನು ಇನ್ನೊಂದು ನೆನಪಿಸ್ಬೇಕಾಯ್ತಂತಂದ್ರ, ನಾನು ಚಿಕ್ಕಂದಿನಾಗಿದ್ದಾಗ ನಮ್ಮ ತಾಯಿಯವರು ತಂದೆಯವರು ನಾನು ಏನು ಓದ್ತಿದ್ದ ಆ ದಿವಸ ನನ್ನ ಮಗ ಏನೇನು ಓದಿದ್ದಾನೆ ಎಲ್ಲ ಕೇಳ್ತಾರೆ. ನಾನು ಕೂಡ ಇದು ಓದಿದ್ದೀನಿಲ್ಲ ನನ್ಗೆ ಕೇಳ್ರಿ ಅಂತ ಹೇಳಿ ಬೈಹಾಟ್ ಮಾಡಿ ತೋರಿಸಿದ್ದೆ. ಅಂತ ಒಂದು ವಾತಾವರಣ ಇರಬೇಕು. ಅದಕ್ಕೆ ನಾನು ತಮ್ಮಲ್ಲಿ ಊರಿನ ಈ ತಾಯಿ ತಂದೆಯರಲ್ಲಿ ಕೇಳ್ಕೊಳ್ಳೋದು ಏನಂತಂದ್ರೆ, ತಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿದ್ರೆ ಮುಂದೆ ಈಗ ನಮ್ಮ ಸಾಧಕರು ಏನು ಈ ಶಾಲೆಯಲ್ಲಿ ಓದಿ ಒಂದು ಒಳ್ಳೆ ಒಳ್ಳೆ ಹುದ್ದೆಗೆ ಹೋಗಿದ್ದಾರ, ಆ ತರ ಆಗ್ಬೇಕು. ಈಗ ಇನ್ನೊಬ್ಬ ರಾಷ್ಟ್ರ ಪ್ರಶಸ್ತಿ ವಿಜೇತರಾದಂತ ಶಿಕ್ಷಕರು ಇಲ್ಲೇ ಇದಾರ, ಯಾರು? ದೇವೇಂದ್ರಪ್ಪ ಬಡಿಗೇರ್ ಅವರು. ಅವ್ರಿಗೆ ಗೊತ್ತಿದೆ, ಇಲ್ಲಿ ಒಂದು ಕಾಲದಲ್ಲಿ ಅಂದ್ರೆ ಒಂದು 55 ವರ್ಷ ಹಿಂದೆ ಬರೀ 4ನೇ ತರಗತಿವರೆಗೂ ಶಾಲೆ ಇತ್ತು. ಅಂತ ಸಂದರ್ಭದಲ್ಲಿ ಅಂದಿನ ಶೈಕ್ಷಣಿಕ ಮಂತ್ರಿಗಳಾದಂತ ಅಣ್ಣಾರಾವ್ ಗಣಮುಖಿ ಅವರಿಂದ ಅವಾಗೆ ಆ ಶೈಕ್ಷಣಿಕ ವರ್ಷದ ಮಧ್ಯಭಾಗದಲ್ಲಿ ಅಂದ್ರೆ ನವೆಂಬರ್ ಅದು ಸೆಪ್ಟೆಂಬರ್ ನಲ್ಲಿ ಈ ಊರಿಗೆ 5ನೇ ಅಂದ್ರೆ ಮೊದಲೆಲ್ಲ ಅವಾಗ ಮಹಾಗಾಂವ್ಗೆ ಹೋಗಿ ತಮ್ಮ 5ನೇವರೆಗೆ ಇಲ್ಲೇ ಓದ್ತಿದ್ರು. ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅವಾಗ ಚಿಕ್ಕ ಚಿಕ್ಕ ಮಕ್ಕಳಿದ್ರು ಕೂಡ ಮಹಾಗಾಂವ್ಗೆ ಹೋಗಿ ಕಲಿಯುವಂತ ಒಂದು ಅವಶ್ಯಕತೆ ಇತ್ತು. ಅಂತ ಸಂದರ್ಭದಲ್ಲಿ ಈ ಅಣ್ಣಾರಾವ್ ಗಣಮುಖಿ ಅನ್ನವರು ಶಿಕ್ಷಣ ಮಂತ್ರಿಗಳಿದ್ದಾಗ ಆ ಸಂದರ್ಭದಲ್ಲಿ ಒಂದು ಅನಿವಾರ್ಯತೆ ಇದ್ದಾಗ ನಮ್ಮ ತಂದೆಯವರು ಆ ಗಣಮುಖಿಯವರ ಜೊತೆ ಜಗಳ ಮಾಡಿ ಈ ಶೈಕ್ಷಣಿಕ ವಾರ್ಷಿಕ ವರ್ಷದ ಮಧ್ಯದಲ್ಲಿ ಒಂದು ಶಾಲೆ ತಂದು ನಮ್ಮ ಊರಿನ ವಿದ್ಯಾರ್ಥಿಗಳು ಹೊರಗೆ ಹೋಗೋದಕ್ಕೆ ಇಲ್ಲೇ ಒಂದು ಹೆಚ್ಚಿನ ವ್ಯಾಸಂಗ ಮಾಡ್ಲಿಕ್ಕೆ ಸಾಕಷ್ಟು ಜನರು ಇನ್ನೂ ಇದ್ದಾರೆ. ಅವರಿಂದ ಒಂದು ಸ್ಫೂರ್ತಿ ಪಡೆದು ಈಗ ಮಲ್ಲಿಕಾರ್ಜುನ್ ಮಜಿನ್ಕರ್ ಅವರು ಕೂಡ ಇನ್ನೂ ಆದ್ರೂ ಅವರು ನೆನೆಸ್ತಾರ. ಅವ್ರೇನಂತಂದ್ರೆ ಅವರಿಗೆ ಅವ್ರ ತಂದೆಯವರು ಅಡಿಯಪ್ಪ ಅವರು ಶಾಲೆ ಬಿಡಿಸಿದ್ರು, ಅಂತವರಿಗೆ ತಂದು ಆ ಶಾಲೆಗೆ ವಿದ್ಯಾರ್ಥಿಗಳು ಬೇಕಾಗಿತ್ತು. ಅಂತ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಗಳು ಇವತ್ತು ಓದಿ ಒಂದು ಒಳ್ಳೆ ಹುದ್ದೆಗೆ ಹೋಗಿದ್ದಾರೆ. ಅದಕ್ಕ ಈಗಿನ ಇವಾಗ ನಾವು ಇನ್ನೊಂದು ಹೇಳ್ಬೇಕಂತಂದ್ರೆ, ನಾನು ಅವಾಗ ಓದ್ಬೇಕಾತಂದ್ರೆ ಇಲ್ಲಿ ಈಗ ಸಂಗಣ್ಣ ಮಾಸ್ಟರ್ ಹೇಳಿದ್ರು, ಇಲ್ಲಿ ಇರೋದು 5 ರೂಮ್ಗಳಿತ್ತು. ಅಂತ ಸಂದರ್ಭದಲ್ಲಿ ನಾವು ಓದಿದ್ದು ಇಲ್ಲೊಂದು ಜಾಲಿ ಮರ ಇತ್ತು, ಅಲ್ಲಿಂದ ಅರಳಿ ಮರ ಇತ್ತು. ಆ ಗಿಡದ ನೆರಳಿನಲ್ಲಿ ಕುಂತು ನಾನು ಓದಿದ್ದೀನಿ. ಅಂದ್ರೆ ಈಗ ಎಲ್ಲಾ ನಿಮ್ಗೆ ಇಷ್ಟೆಲ್ಲಾ ಫೆಸಿಲಿಟಿ ಇದಾವ, ಅದನ್ನು ಸದುಪಯೋಗ ಮಾಡ್ಕೊಂಡು ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿ ತಮ್ಮಲ್ಲಿ ಒಂದು ಸ್ಪರ್ಧಾತ್ಮಕ ಭಾವ ಬರಲಿ. ಅದಕ್ಕ ಅಂತ ಒಂದು ಭಾವನೆ ಬೆಳೆಸ್ಬೇಕಾದ್ರೆ ತಂದೆ ತಾಯಿಗಳು ಕೂಡ ಅವರ ಓದಿನ ಕಡೆಗೆ ಹೆಚ್ಚಿನ ಒಲವು ತೋರಿಸಿ ಓದಿನ ಕಡೆಗೆ ಗಮನ ಹರಿಸಿ ಮಕ್ಕಳು ಒಂದು ಮನಸ್ಸು ಮಾಡಿದ್ರಂತಂದ್ರ ಕಠಿಣ ಶ್ರಮ ಮತ್ತು ದೃಢ ಸಂಕಲ್ಪ ಇವೆಲ್ಲವುಗಳಿಂದ ಅವರು ಒಂದು ಮನಸ್ಸು ಮಾಡಿದ್ರಂತಂದ್ರ ಅವರು ಯಾವುದನ್ನು ಸಾಧಿಸಲಿಕ್ಕೆ ಅಸಾಧ್ಯ ಅನ್ನೋದಿಲ್ಲ, ಎಲ್ಲರೂ ಸಾಧ್ಯ ತೀರ್ತೇವೆ ಅಂತೇಳಿ ಒಂದು ಅನಿಸ್ತದ. ಇಂತಹ ಸಂದರ್ಭದಲ್ಲಿ ಇನ್ನೊಂದು ಮಾತು ನಾನು ಹೇಳ್ಬೇಕಂತಂದ್ರೆ, ಇನ್ನೊಬ್ಬರು ನಮ್ಮ ಈ ಶಾಲೆಯಲ್ಲಿ ಇವತ್ತು ರಿಟೈರ್ಡ್ ಡಾಕ್ಟರ್ ಆಗಿ ಬಾಗಲಕೋಟೆಯಲ್ಲಿ ಇರುವಂತಹ ಸೇವೆ ಸಲ್ಲಿಸಿರುವಂತಹ ಡಾಕ್ಟರ್ ಮಲ್ಲಿಕಾರ್ಜುನ್ ಸಲಗರ್ ಅವರು, ನಾವು ಇಲ್ಲಿ ವಿದ್ಯಾರ್ಥಿ ಇದ್ದಾಗ ಅವರು ಬಂದು ಅವರ ಏನಂತಂದ್ರೆ ಬಳ್ಳಾರಿಯಲ್ಲಿ ಮೆಡಿಕಲ್ ಕಾಲೇಜಿನಲ್ಲಿ ಓದ್ತಾ ಇದ್ದರು. ಅಂತ ಸಂದರ್ಭದಲ್ಲಿ ಬಂದು ಇಂಗ್ಲಿಷ್ ಪಾಠವನ್ನು ವಿದ್ಯಾರ್ಥಿಗಳು ಹೇಳ್ಬೇಕಂತೇಳಿ ಒಂದು, ಅಂದ್ರೆ ನಮ್ಮ ವಿದ್ಯಾರ್ಥಿಗಳು ಇಲ್ಲಿ ಶಾಲೆ ವಿದ್ಯಾರ್ಥಿಗಳು ಮುಂದೆ ಬರ್ಬೇಕಂತೇಳಿ ಅವರಿಗೊಂದು ಹೆಮ್ಮೆ ಇತ್ತು. ಅವರು ಬಂದು ಅವರು ಪಾಠ ಹೇಳ್ತಿದ್ರು. ಅದೇ ರೀತಿ ಇಂಗ್ಲಿಷ್ ಪಾಠವನ್ನು ಇಲ್ಲಿ ಅಂಬಾರಾವ್ ಆಲ್ಗೋಡ್ ಅವರು ನಮ್ಮ ಕುರಿಕೋಟ ಗ್ರಾಮದ ಅಳಿಯಂದರು, ಅವರು ಕೂಡ ಒಂದು ಏನು ನಮಗೆಲ್ಲ ಒಂದು ಮಾರ್ಗದರ್ಶನದಲ್ಲಿ ಒಂದು ಸಲಹೆ ಕೊಟ್ಟು ಒಂದು ಒಳ್ಳೆ ಬುನಾದಿ ಹಾಕಿದ್ದಕ್ಕ ಈ ಸಂದರ್ಭದಲ್ಲಿ ನಾನು ಈ ಸ್ಥಿತಿಯಲ್ಲಿ ಅಂದ್ರೆ ಒಂದು ಕೃಷಿ ವಿಶ್ವವಿದ್ಯಾಲಯದ, ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯದ ಸೂಕ್ಷ್ಮಾಣುಜೀವ ವಿಭಾಗದ ಮುಖ್ಯಸ್ಥನಾಗಿ ಕೆಲಸ ಮಾಡಲು ಒಂದು ಸಹಕಾರಿಯಾಗಿದೆ ಅಂತ ಹೇಳ್ತೀನಿ. ಅದಲ್ಲದೆ ಅಖಿಲ ಭಾರತ ಮಟ್ಟದಲ್ಲಿ ಕೂಡ ನಾನು ಒಂದು ಪದವಿಯನ್ನು ಗಳಿಸಲಿಕ್ಕೆ ಈ ಶಾಲೆ ಕಾರಣೀಭೂತವಾಗಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇಷ್ಟೊತ್ತಿನವರೆಗೆ ಈ ನನ್ನ ಕೆಲವೊಂದು ಅನಿಸಿಕೆಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಅನುವು ಮಾಡಿಕೊಟ್ಟಂತ ಸಂಘಟಕರಿಗೂ, ಶಿಕ್ಷಕ ವೃಂದಕ್ಕೂ, ಎಲ್ಲ ಗ್ರಾಮದ ಸಮಸ್ತ ತಾಯಿಯಂದಿರಿಗೂ, ಹಿರಿಯರಿಗೂ, ಸಹೋದರ ಸಹೋದರಿಯರಿಗೂ, ಮಕ್ಕಳಿಗೂ ಮತ್ತು ಗುರುಗಳಿಗೆ ಇನ್ನೊಮ್ಮೆ ವಂದಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಸರ್ ಅವರಿಗೆ ಧನ್ಯವಾದಗಳು.
ಆಯ್ತಾ? ಓಕೆ. ತುಂಬಾ ಆಗುವಂತೆ ಈ ಸಮಯವನ್ನು ಕೊಟ್ಟಿದ್ದಕ್ಕಾಗಿ ನಾನು ಹೃದಯಪೂರ್ವಕವಾಗಿ ಅವರಿಗೆಲ್ಲ ನಾನು ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆಗಿರ್ತಕ್ಕಂಥ ಹಿರಿಯರೇ, ಗಣ್ಯರೇ ಮತ್ತು ಈ ಶಾಲೆಯ ಮಾಜಿ ವಿದ್ಯಾರ್ಥಿಗಳೇ, ಸಾಧಕರೇ ಮತ್ತು ಈ ಗ್ರಾಮದ ಎಲ್ಲ ಗಣ್ಯರೇ, ತಾಯಂದ್ರೇ, ಸಹೋದರರೇ, ಮಿತ್ರರೇ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರೇ ಮತ್ತು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಕ್ಕಳು ಈಗಾಗಲೇ ಬಹಳಷ್ಟು ಮಾತನಾಡಿದ್ದಾರೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನೀವೆಲ್ಲರೂ ಶಾಂತ ರೀತಿಯಿಂದ ಕುಳಿತರೆ ನಾ 2 ನಿಮಿಷನೇ ಮಾತಾಡ್ತೀನಿ. ಮತ್ ಮಾತಾಡಕತ್ತೀರಿ ಅಂದ್ರೆ ಅರ್ಧ ಗಂಟೆ ಮಾತಾಡ್ತೀನಿ. ಸೈಲೆಂಟ್ ಆಗ್ತೀರಿ ಮಕ್ಕಳೇ? ನೀವೆಲ್ಲರೂ ಸಿನಿಮಾ ನೋಡ್ತೀರಿ, ಧಾರಾವಾಹಿ ನೋಡ್ತೀರಿ. ಆರಂಭದಲ್ಲಿ ಯಾವ ರೀತಿ ಆರಂಭ ಆಗ್ತದೆ? ಶುರು ಹೆಂಗ ಆಗ್ತದೆ ಹೇಳ್ರಿ? ಅಳ್ಕೋತಾರೆ ಸ್ಟಾರ್ಟ್ ಆಗ್ತದ, ಇಲ್ಲ ಅಂದ್ರೆ ನಕ್ಕೋತಾರೆ ಸ್ಟಾರ್ಟ್ ಆಗ್ತದೆ. ಅಳ್ಕೋತ ಸ್ಟಾರ್ಟ್ ಆಯ್ತಂದ್ರೆ ಮುಗಿಯೋ ಮುಂದೆ ಹೆಂಗಿರ್ತದ?
ಆ? ಜಗ್ಗಿ ಹೇಳ್ರಿ. ನಗ್ತಾರೆ. ಸುರುವಿಗೆ ಅಳ್ಕೋತ ಸ್ಟಾರ್ಟ್ ಆದ್ರೆ ಮುಗಿಯೋ ಮುಂದೆ ನಗ್ತಾರೆ. ಸುರುವಿಗೆ ನಕ್ಕೋತ ಸ್ಟಾರ್ಟ್ ಆದ್ರೆ ಲಾಸ್ಟಿಗೆ ಅಳ್ತಾರೆ. ಅಂದ್ರೆ ಒಂದೇ ಅರ್ಥ ಮಾಡ್ಕೋಬೇಕು, ಪ್ರತಿಯೊಬ್ಬ ವ್ಯಕ್ತಿಯ ಬದುಕಿನಲ್ಲಿ ದುಃಖ ಮತ್ತು ಸಂತೋಷ ಎರಡೂ ಹಾದು ಹೋಗ್ತಾವ. ಇದು ಜೀವನ ಚಕ್ರ ಇದ್ದ ಹಾಗೆ. ನಾವೆಲ್ಲರೂ ಚಾಯ್ಸ್ ಮಾಡ್ಬೇಕು, ನಾವೆಲ್ಲರೂ ಚಾಯ್ಸ್ ಮಾಡ್ಬೇಕು. ಸುರುವಿಗೆ ನಗಬೇಕು ಅಥವಾ ಸುರುವಿಗೆ ಅಳಬೇಕು. ಯಾರು ಹೇಳ್ತೀರಿ? ಎದ್ದು ನಿಂತು ಹೇಳ್ರಿ ನೋಡೋಣ. ಆ ಕಡೆ ಬೆಳಕ, ಆ ಕಡೆ ಬೆಳಕು ಹಾಕ್ರಿ. ಸುರುವಿಗೆ ಅಳಬೇಕಂದ್ರೆ ಅವ್ರ ಕೈ ಎತ್ತರಿ ನೋಡೋಣ. ಬೇಡ. ನಗಬೇಕಂದ್ರೆ ಅವ್ರ ಕೈ ಎತ್ತರಿ. ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ. ಅಂದ್ರೆ ನಮ್ಮ ಬದುಕು ಕಷ್ಟದಿಂದ ಆರಂಭ ಆದ್ರೆ ಎಂಡ್ ಯಾವ ರೀತಿ ಆಗ್ತದೆ? ಸುಖದಿಂದ ಆಗ್ತದ. ಅಂದ್ರೆ 25 ವರ್ಷಗಳವರೆಗೆ, 5 ವರ್ಷ ಮನೆಗೆ ಇರ್ತೀವಿ, 6ನೇ ವರ್ಷಕ್ಕೆ ಎಲ್ಲಿಗೆ ಬರ್ತೀವಿ? ಶಾಲೆಗೆ ಬರ್ತೀವಿ. 6ನೇ ವರ್ಷ ಹಿಡ್ಕೊಂಡು 25 ವರ್ಷದವರೆಗೆ ನಾವು ಕಷ್ಟಪಟ್ಟು ಹೋದ್ರೆ ಮುಂದೆ 75 ವರ್ಷ ನಾವು ಸುಖದಾಗಿರ್ತೀವಿ. ಸುರುವಿಗೆ 25 ವರ್ಷ ನಾವು ಆರಾಮಾಗಿ ಉಂಡು ತಿಂದು ನಿದ್ರೆ ಮಾಡಿ ಮಲಗಿದ್ರೆ ಮುಂದೆ 75 ವರ್ಷ ಕಷ್ಟ ನಮ್ಮ ಕಟ್ಟಿಟ್ಟ ಬುತ್ತಿ. ಮೊದಲು ಅಂದ ಹಾಗೆ ಪಾಲಕರು, ಮಕ್ಕಳು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಿಷ್ಟೇ. ಆರಂಭದಲ್ಲಿ ನಮ್ಮ ಮಕ್ಕಳಿಗೆ ಕಷ್ಟಪಟ್ಟು ಓದಲಿಕ್ಕೆ ನಾವೆಲ್ಲರೂ ಮನವರಿಕೆ ಮಾಡಿಕೊಡ್ಬೇಕು, ಅವ್ರಿಗೆ ಪ್ರೇರಣೆ ಕೊಡಬೇಕು, ಪ್ರೋತ್ಸಾಹಿಸಬೇಕು. ಅವರಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನು ಹೊರ ಹಾಕ್ಲಿಕ್ಕೆ ಸಂಪೂರ್ಣ ಸಾಮರ್ಥ್ಯ ಬೆಳವಣಿಗೆ ಆಗಬೇಕಾದಲ್ಲಿ ಬರೀ ಶಿಕ್ಷಕರಿಂದ ಅಷ್ಟೇ ಸಾಧ್ಯ ಇಲ್ಲ. ಇದರಲ್ಲಿ ಪಾಲಕರ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಕೂಡ ಅಷ್ಟೇ ಮಹತ್ವದ್ದಾಗಿದೆ. ಯಾಕೆಂದ್ರೆ ಒಂದೇ ಕೈಯಿಂದ ಚಪ್ಪಾಳೆ ತಟ್ಟಿದ್ರೆ ಶಬ್ದ ಬರಂಗಿಲ್ಲ. ಶಬ್ದ ಬರಬೇಕಾದ್ರೆ ಎರಡು ಕೈ ಜೋಡಿಸಲೇಬೇಕು. Very good. ಅಂದ ಹಾಗೆ ಈ ಮಕ್ಕಳ ಭವಿಷ್ಯವನ್ನು ಉತ್ತಮವಾಗಿ ರೂಪಿಸಬೇಕಾದರೆ, ಭವಿಷ್ಯತ್ತಿನಲ್ಲಿ ಈ ಮಗು ಉತ್ತಮ ನಾಗರಿಕನಾಗಬೇಕಾದರೆ, ಉತ್ತಮ ಪ್ರಜೆಯಾಗಿ ಹೊರಬರಬೇಕಾದರೆ ತಂದೆ ತಾಯಿಯ ಜೊತೆಗೆ ಶಿಕ್ಷಕರ ಪಾತ್ರ ಕೂಡ ಅಷ್ಟೇ ಮಹತ್ವದಾಗಿದೆ. ಪಾಲಕ, ಚಾಲಕ ಮತ್ತು ಶಿಕ್ಷಕ ನಾವು ಮೂವರು ಒಂದುಗೂಡಿದಾಗ ಮಾತ್ರ ಈ ಮಕ್ಕಳ ಭವಿಷ್ಯವನ್ನು ಉತ್ತಮವಾಗಿ ನಿರ್ಮಿಸಬಹುದು ಅಂತಕ್ಕಂಥ ಮಾತನ್ನು ಕೂಡ ತಮ್ಮ ಗಮನಕ್ಕೆ ತರುತ್ತಾ, ಸಮಯ ಸಾಕಷ್ಟಾಗಿದೆ, ಇನ್ನೂ ಮಾತನಾಡ್ತಕ್ಕಂಥವ್ರು ಸಾಕಷ್ಟು ಪೂಜ್ಯರು ಇದ್ದಾರೆ. ಅದಕ್ಕಾಗಿ ನನ್ನನ್ನು ಕೂಡ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಆದರದ ಸನ್ಮಾನ ನೀಡಿ ಮಾತನಾಡಲು ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಸರ್ವರಿಗೂ ಈ ಇಲಾಖೆ ವತಿಯಿಂದ ಅನಂತ ಅನಂತ ವಂದನೆಗಳನ್ನು ವಂದಿಸುತ್ತಾ, ಇಂಥ ಹಬ್ಬ, ಸಾಕಷ್ಟು ಹಬ್ಬಗಳನ್ನು ನೋಡ್ತೀವಿ ನಾವು. ವರ್ಷದಲ್ಲಿ ದೀಪಾವಳಿ ಬರ್ತದೆ, ಯುಗಾದಿ ಬರ್ತದೆ, ಎಲ್ಲ ಹಬ್ಬ ಬರ್ತವೆ. ಆದ್ರೆ ಅಂತ ಹಬ್ಬಗಳು ನಮಗೆ ಬೇಕಾಗಿಲ್ಲ. ಮನೆಯಲ್ಲಿ ಆಚರಣೆ ಮಾಡ್ತಕ್ಕಂಥ ಹಬ್ಬಗಳು ಬೇಕಾಗಿಲ್ಲ ನಮಗೆ. ಶಾಲೆಯಲ್ಲಿ ಆಚರಣೆ ಮಾಡ್ತಕ್ಕಂಥ ಹಬ್ಬಗಳು ಬೇಕು. ಇಂಥ ಹಬ್ಬ ಇವತ್ತ ಈ ಕುರಿಕೋಟ ಗ್ರಾಮದಲ್ಲಿ ಕಂಡು ಬರ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ, ಈ ಹಬ್ಬದಲ್ಲಿ ಎಲ್ಲ ಸಮಸ್ತ ನಾಗರಿಕರು, ಪಾಲಕರು, ಪೋಷಕರು, ಎಲ್ಲ ಹಿರಿಯರು ಕೂಡ ಇವತ್ತು ಭಾಗವಹಿಸಿದ್ರಿ. ಇಂಥ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಎಲ್ಲ ಕಡೆಯೂ ಇದು ಅನುಕರಣೀಯವಾಗಲಿ ಅಂತಕ್ಕಂಥ ಒಂದು ಶುಭ ಹಾರೈಕೆಯೊಂದಿಗೆ ಎರಡು ಮಾತಿಗೆ ವಿದಾಯ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕುರುಕೋಟದ ಶಾಲಾ ವಾರ್ಷಿಕೋತ್ಸವ, 65ನೆಯ ವರ್ಷಾಚರಣೆ, ಸಂಭ್ರಮಾಚರಣೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಪರಮ ಪೂಜ್ಯ ಉಭಯ ಶ್ರೀಗಳ ಪಾದಾರವಿಂದಕ್ಕೆ ಪಡಮಟ್ಟು, ಯಾವತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಿಯಾಗಿ ವೇದಿಕೆಯಲ್ಲಿರ್ತಕ್ಕಂತಹ ಸಮಸ್ತ ಗಣ್ಯಮಾನ್ಯರೇ, ಸತ್ಕಾರ ಸ್ವೀಕಾರ ಮಾಡಿರ್ತಕ್ಕಂತಹ ಸಾಧಕರೇ, SDMCಯ ಸರ್ವ ಸದಸ್ಯರೇ, ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂತಹ ಗ್ರಾಮದ ಎಲ್ಲ ನನ್ನ ಪ್ರಿಯ ಯುವ ಮಿತ್ರರೇ, ಗ್ರಾಮದ ತಾಯಂದಿರೇ, ಬಂಧುಗಳೇ, ಇಲ್ಲಿ ಕಾರ್ಯಕ್ರಮ ನಮಗೆ ಬಹಳಷ್ಟು ಖುಷಿ ತಂದಿರುವಂಥದ್ದು, ಸಂಭ್ರಮ ತಂದಿರುವಂಥದ್ದು. ಈ ಸಂಭ್ರಮವನ್ನ ನಮ್ಮ ಮನೆಯಲ್ಲಿ, ನಮ್ಮ ಧರ್ಮದ ಕಾರ್ಯಕ್ರಮದ ಆಚರಣೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಇಂತಹ ಕಾರ್ಯಕ್ರಮ ನಮ್ಮ BO ಸಾಹೇಬರು ಹೇಳ್ದಂಗ 15ನೇ ಆಗಸ್ಟ್ ಆಗಲಿ, 26ನೇ ಜನವರಿ ಅಲ್ಲಿಯೂ ಕೂಡ ರಾಷ್ಟ್ರೀಯ ಹಬ್ಬ ಹರಿದಿನಗಳಲ್ಲಿ ನಾವು ಮಾಡಿದ್ದಾದ್ರೆ ನಮ್ಮ ರಾಷ್ಟ್ರಕ್ಕೆ, ನಮ್ಮ ಗ್ರಾಮಕ್ಕೆ, ನಮ್ಮ ಈ ಮಕ್ಕಳಿಗೆ ಒಳ್ಳೆಯ ಕೊಡುಗೆಯನ್ನು ಕೊಟ್ಟಂಗೆ ಆಗ್ತದ. ಗ್ರಾಮದಲ್ಲಿ ಒಂದು ಭಾವೈಕ್ಯತೆಯನ್ನು ಮೆರೆದಂಗೆ ಆಗ್ತದ. ಇಂತಹ ಭಾವೈಕ್ಯತೆಯನ್ನು ಮೆರೆಯುವಂತಹ ಅವಶ್ಯಕತೆ ಇಂದಿನ ಧರ್ಮದ ಒಂದು ಪರಿಸ್ಥಿತಿಯೊಳಗ ಬಹಳಷ್ಟು ಅವಶ್ಯಕವಾಗಿರುವಂಥದ್ದು. ನಮಗ ಮಕ್ಕಳಿಗೆ ಬಿತ್ತುವಂತಹ ವಿಚಾರ ಏನಂದ್ರೆ ಸಾಕಷ್ಟು ವೇದಿಕೆ ಮೇಲೆ ತಿಳಿಸಿದ್ದಾರೆ. ಏನಂತಂದ್ರೆ ಚಾಲಕ, ಪಾಲಕ, ಬಾಲಕ. ಚಾಲಕರು ಅಂದ್ರೆ ಗುರುವರ್ಗದವರು, ಇಲ್ಲಿರುವಂತಹ ಗುರುಗಳು ಮಕ್ಕಳಿಗೆ ಯಾವ ರೀತಿಯಾಗಿ ವಿದ್ಯಾಭ್ಯಾಸ ಚಾಲನೆ ನೀಡಬೇಕು. ಬಾಲಕರಾಗಿರ್ತಕ್ಕಂಥವ್ರು ಡ್ರಾಪ್ ಔಟ್ ಆಗಬಾರ್ದು ಅಂತ ಮೇಡಮ್ ಅವರು ಹೇಳಿದ್ರು, ಶಾಲೆಯಿಂದ ಹೊರಗುಳಿಬಾರ್ದು. ಅದೇ ರೀತಿಗೆ ಪಾಲಕರಾಗಿರ್ತಕ್ಕಂಥವ್ರು ಮಕ್ಕಳನ್ನ ಮನೆಗೆ ಬಂದ ತಕ್ಷಣ ಯಾವ ರೀತಿಯಾಗಿ ಅವರನ್ನ ಉಣಿಸಿ ತಿನ್ನಿಸಿ ಲಾಲನೆ ಪಾಲನೆ ಪೋಷಣೆ ಮಾಡ್ತಿರಲ್ಲ, ಅದರ ಜೊತೆಗೆ ವಿದ್ಯೆ ಕಡೆಗೂ ಕೂಡ ಗಮನ ಕೊಟ್ಟರೆ ಇದು ಒಳ್ಳೆಯ ಸಶಕ್ತ ಆಗ್ಲಿಕ್ಕೆ ಸಾಧ್ಯ ಅದ. ವಿದ್ಯೆ ಅನ್ನುವಂಥದ್ದು ಹೈದರಾಬಾದ್ ಕರ್ನಾಟಕ ಹಿಂದುಳಿದ ಭಾಗ, ಅನ್ನುವಂಥದಕ್ಕಿಂತ ಮುಂದುವರೆದ ಭಾಗ ಅಂತೇಳಿ ಇಲ್ಲಿ ಎಲ್ಲ ವಿಜ್ಞಾನಿಗಳಾಗಿದ್ದಾರೆ. ನಿಮ್ಮಲ್ಲಿರುವಂತಹ ಎಲ್ಲ ಸಾಧಕರು ಅವ್ರನ್ನ ಕರೆಸಿ ಗೌರವ ಮಾಡಿದ್ದೀವಿ. ಅದಕ್ಕೆ ಕಾರಣ ಏನಂದ್ರೆ ಹಿಂದುಳಿದ ಭಾಗ ಆದ್ರೆ ಆಗ್ತಿದ್ದಿಲ್ಲ, ಕನ್ನಡ ಶಾಲೆ ಅಂತಂದ್ರೆ ಆಗ್ತಿದ್ದಿಲ್ಲ, ಆಂಗ್ಲ ಮಾಧ್ಯಮಕ್ಕೆ ನಾವು ವ್ಯಾಮೋಹ ಬಿದ್ದು ಜೊತೆ ಬೀಳ್ತಿದ್ದಿಲ್ಲ. ಆದ್ದರಿಂದ ಇಂತಹ ಕಾರ್ಯಕ್ರಮ ಇಂತಹ ಹಳ್ಳಿಯಲ್ಲಿಯೂ ಕೂಡ ಒಳ್ಳೆಯ ಶಿಕ್ಷಣ ಸಿಗಬೇಕಾದ್ರೆ ಇಲ್ಲಿ ಇರುವಂತಹ ಗುರುವೃಂದದವರು ಸಾಕಷ್ಟು ಪರಿಶ್ರಮ ಪಡುವಂತಹ ಅವಶ್ಯಕತೆ ಇದೆ. ಮೊನ್ನೆ ಒಂದು ದೃಷ್ಟಾಂತ ನಮ್ಮ ಎದುರಿಗೆ ಬಂದಿತ್ತು. ಆಳಂದ ತಾಲೂಕಿನ ಒಬ್ಬ ಹೆಣ್ಮಗಳು ಬಂದು ಕಣ್ಣೀರು ಹಾಕ್ತಿದ್ರು. ಅಪ್ಪರೇ ಅಪ್ಪರೇ, ನಮ್ಮ ಮಗು 1ನೇ ಕ್ಲಾಸ್ನಲ್ಲದ, ಮತ್ತೊಂದು ಮಗು 3ನೇ ಕ್ಲಾಸ್ನಲ್ಲದ, ನೀವು ಹೇಳಿದ್ರೆ ಆ ಶಾಲೆ ಒಳಗೆ ನಮಗೆ ಫ್ರೀ ಆಗಿ ತೋತಾರೆ, ಒಂದೊಂದು ಮಗುವಿಗೆ 25ರಿಂದ 30 40 ಸಾವಿರ ಫೀಸ್ ತೊಗೊಳಕತ್ತಾರ, ಆದ್ದರಿಂದ ನೀವು ರೆಕಮೆಂಡ್ ಮಾಡ್ಬೇಕು, ಫ್ರೀಯಾಗಿ ತಗೊಳಕ್ ಹೇಳಬೇಕು ಅಂತ ಹೇಳಿದ್ರು. ಅಂದಾಗ ಅಮ್ಮ ಯಾಕೆ ಇಲ್ಲಿಗೆ ತಂದಿದ್ದೀನಿ, ನಿನ್ನ ಆಳಂದ ತಾಲೂಕು ಬಿಟ್ಟು ಯಾಕೆ ತಂದೆ ಅಂದ್ರೆ ಸರ್ಕಾರಿ ಶಾಲೆಯೊಳಗ ಓದುವಂತ ವ್ಯವಸ್ಥೆ ಇಲ್ಲ, ಹೇಳುವಂತ ಶಿಕ್ಷಕರಿಲ್ಲ, ಹೇಳುವಂತ ಪಾಲಕರಿಲ್ಲ, ಗ್ರಾಮದೊಳಗ ಹಿರಿಯರಿಲ್ಲ, ಅದಕ್ಕೆ ಈ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಒಳ್ಳೆ ಶಾಲೆ ಅಂತ ನಾವು ಮಹಗಾವಕ್ಕ ಇಲ್ಲಿ ಕ್ಲಾಸಿಗೆ ತಂದಿದ್ದೀವಿ, ಅದಕ್ಕೆ ನೀವು ದಯವಿಟ್ಟು ನಿಮ್ ರೆಕಮೆಂಡ್ ಮಾಡ್ಬೇಕಂದಾಗ ನಾನ್ ರೆಕಮೆಂಡ್ ಮಾಡ್ತೀನಿ. ಒಂದು ವರ್ಷ ನಾನು ಹೇಳ್ಬೋದು, ಒಂದು ವರ್ಷ ಹೇಳ್ಬೋದು, ಆದ್ರೆ ಇನ್ನೂ 12-13 ವರ್ಷ ಮುಂದಿನ ವ್ಯಾಸಂಗ ತನಕ ಫ್ರೀ ಅವ್ರು ತೊಗೊಳಕ್ ಸಾಧ್ಯತೆ ಏನು, ಅದು ನಡೀಲಿಕ್ಕೆ ಸಾಧ್ಯತೆ ಏನು, ರೊಕ್ಕ ಇರ್ಲಾರ್ದೆ ಆಗ್ಲಿಕ್ಕೆ ಸಾಧ್ಯ ಏನು? ಆದ್ದರಿಂದ ಇಂತಹ ವ್ಯವಸ್ಥೆ ಆಗ್ಲಿಕ್ಕೆ ಸಾಕಷ್ಟು ಹಳ್ಳಿ ಹಳ್ಳಿಯ ಕುಟುಂಬದಲ್ಲಿಯೂ ಕೂಡ ಅಂತಹ ಮಕ್ಕಳು ಇನ್ನೂ ಕೂಡ ಬಡತನ ಬೇಗೆಯೊಳಗೆ ಅದಾರ. ಇವತ್ತು ನಮ್ಮ ಬಡಿಗೇರ್ ಸರ್ ಅದಾರ, ಅವರು ರಾಷ್ಟ್ರಪತಿ ಪ್ರಶಸ್ತಿಯನ್ನು ತೊಗೊಂಡಿರುವಂತವ್ರು, ಇಲ್ಲೇ ಇರ್ತಕ್ಕಂಥವ್ರು ರಾಜ್ಯ ಪ್ರಶಸ್ತಿ ರಾಷ್ಟ್ರ ಪ್ರಶಸ್ತಿ ತಗೊಂಡಾರ. ಯಾವುದೋ ಕಾನ್ವೆಂಟ್ ಆಗ್ಲಿ ದೊಡ್ಡ ದೊಡ್ಡ ಶಾಲೆಯೊಳಗೆ ಓದಿರುವಂತವ್ರು ಅಲ್ಲ, ಇಲ್ಲೇ ಕನ್ನಡ ಮಾಧ್ಯಮದಲ್ಲೇ ಓದಿರುವಂತವ್ರು ಅದಾರ. ರಾಷ್ಟ್ರ ಪ್ರಶಸ್ತಿ ನಮ್ಮ ಅಬ್ದುಲ್ ಕಲಾಂಜಿ ಅವರಾಗ್ಬೋದು, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಇರ್ಬೋದು, ಮತ್ತಾರು ಇನ್ನೂ ಕೂಡ ದೊಡ್ಡ ದೊಡ್ಡ ಶಾಲೆಯೊಳಗೆ ಕಲ್ತಾರಂತೆಲ್ಲ ಕನ್ನಡದ ಹಳ್ಳಿಯ ತಮ್ಮ ಶಾಲೆಯ ಕಲಿತು ಸಾಧನೆ ಮಾಡಿದ್ದಾರೆ. ಅದಕ್ಕೆ ನಾವು ಚಾಲಕ ಪಾಲಕ ಬಾಲಕ ಅನ್ನುವಂತ ಕರ್ತವ್ಯ ಬಹಳ ಅದ. ಮನೆಯಾಗ ಬಂದ ಮೇಲೆ ಲಕ್ಷ್ಯ ಮಾಡ್ರಿ, 4 ತಿಂಗಳ ಬೆಳೆಗಾಗಿ 3 ತಿಂಗಳ ಬೆಳೆಗಾಗಿ ತೊಗರಿನೋ ಕಡ್ಲಿನೋ ಮತ್ತಾವುದೋ ಜೋಳನೋ ಅದಕ್ಕೆಷ್ಟು ನಾವು ಪರಿಶ್ರಮ ಪಡ್ತೀವಿ. ಆದ್ರ 100 ವರ್ಷ ಬಾಳಿ ಬದುಕತಕ್ಕಂಥ ಈ ಸಂಸ್ಕೃತಿ ಆಚಾರ ವಿಚಾರ ಜೊತೆಗೆ ಮಕ್ಕಳನ್ನು ಬೆಳೆಸುವಂತ ಕಾರ್ಯ ನಾವು ಯಾಕೆ ಮಾಡಬಾರ್ದು? ಸಾಹೇಬರು ಹೇಳಿದ್ರು, ಪ್ರಾರಂಭದಲ್ಲಿ ನೀವು ನಗ್ತಿರೋ ಅಳ್ತಿರೋ ನಿಮಗೆ ಬಿಟ್ಟಿರುವಂತ ವಿಷಯ, ನಗೋದಾದ್ರೆ ಕೊನೆ ತನಕ ಅಳಬೇಕಾಗ್ತದ, ಕೊನೆಗೆ ನಾವು ಖುಷಿ ಇರ್ಬೇಕಾದ್ರ ನಗಬೇಕಾಗ್ತದ ಅನ್ನುವಂಥ ವಿಚಾರ ಬಹಳಷ್ಟು ಸುಚಾರವಾಗಿರುವಂತದ್ದು. ಆದ್ದರಿಂದ ನೀವು ಅದನ್ನು ಕೂಡ ಬಹಳಷ್ಟು ಯುವಕರನ್ನು ನಾವು ಬಹಳಷ್ಟು ಮೆಚ್ಚಬೇಕಾಗಿರುವಂತದ್ದು. ಒಂದೊಂದು ಊರೊಳಗೆ ಒಬ್ಬರಿಗೆ ಹತ್ತಿರ ಒಬ್ಬರಿಗೆ ಹತ್ತಂಗಿಲ್ಲ. ಹಿರಿಯರು ಒಂದ್ ಕಡೆ ಇದ್ರೆ ಕಿರಿಯರು ಒಂದ್ ಕಡೆ ಇರ್ತಾರೆ, ಕಿರಿಯರು ಒಂದ್ ಕಡೆ ಇದ್ರೆ ಹಿರಿಯರು ಒಂದ್ ಕಡೆ ಇರ್ತಾರೆ. ಈ ಊರೊಳಗೆ ಯುವ ಹಾಗೂ ಕಿರಿಯರು ಕೂಡ, ಹಿರಿಯರು ಹಾಗೂ ಕಿರಿಯರು ಕೂಡ ಹೆಗಲಿಗೆ ಹೆಗಲು ಕೊಟ್ಟು ಊರಿನ ಸಮಾಜದ ಒಂದು ವ್ಯವಸ್ಥೆಯನ್ನ ಕಾಪಾಡಿಕೊಂಡು ಹೋಗುವಂತ ಯಾವುದೇ ಕಾರ್ಯಕ್ರಮ ನಾನು ಬೇರೆ ಹಳ್ಳಿಯನ್ನು ನೋಡ್ಬೇಕಾದ್ರ ಆದರ್ಶವಾಗಿರುವಂತ ಕುರ್ಕೋಟೆ ಗ್ರಾಮದ ಒಂದು ಹೆಸರನ್ನು ನಾವು ಕೊಡ್ಬೇಕಾಗ್ತದ.
ಇಲ್ಲಿರುವಂತಹ ನಮ್ಮ ಹಿರಿಯರಾಗಿರುವಂತಹ ಬಸವಂತರಾವ್ ಪಾಟೀಲ್ರಾಗ್ಲಿ, ಅಲ್ಲಾ ಪಟೇಲ್ರಾಗ್ಲಿ, ಇನ್ನೂ ನಮ್ಮ ಚಿನ್ಶೆಟ್ಟಿ ಸರ್ ಆಗ್ಲಿ, ಅನೇಕರ ಅವರಿಗೂ ನನ್ನಾಗಲಿ ಬಹಳಷ್ಟು ಅದರ. ಅವ ಎತ್ತಿ ಎರಿಗಳಿತ್ತು, ಬಾಣ ಕೆರಿಗಳಿತ್ತು ಅಂತಲ್ಲ, ಸಮಾಜ ಒಂದಿರ್ಲಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಒಂದಾಗಿ ಚೆನ್ನಾಗಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಆಗ್ಬೇಕಾದ್ರೆ ಶಾಲಾ ಕಾರ್ಯಕ್ರಮ, ಇವತ್ತು ಪ್ರೈವೇಟ್ ಸಂಸ್ಥೆಗಳು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತಾವ. ಆದ್ರೆ ಈ ಬಡ ಶಾಲೆಯ ಮಕ್ಕಳಿಗೆ, ಇಲ್ಲಿರುವಂತಹ ಒಂದು ಸರ್ಕಾರಿ ಶಾಲೆಯ ಬಡ ಮಕ್ಕಳಿಗೆ ಇಂತಹ ನೋಡುವಂತಹ, ಮಾಡುವಂತಹ ಸಂಭ್ರಮದ ಕಾರ್ಯಕ್ರಮ ಆಗ್ಬೇಕಾದ್ರ, ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮ ಆಗ್ಬೇಕಾದ್ರ ಇವ್ರು ಹೆಂಗೆ ಮಾಡಬೇಕು, ಹೇಗೆ ಮಾಡಬೇಕು, ಇವ್ರನ್ನ ಯಾವ ರೀತಿಯಾಗಿ ನಾವು ಪ್ರೋತ್ಸಾಹ ಕೊಡ್ಬೇಕಂತ ಸಂತೋಷ್ ಅವರ ಆದಿಯಾಗಿ ನಮಗೆ ಬಂದು ಕೇಳ್ಕೊಂಡ್ರು. ಆಕೋರೆ ನಿಮ್ಮ ಮಾರ್ಗದರ್ಶನ, ಎಲ್ಲ ಪೂಜ್ಯರ ಮಾರ್ಗದರ್ಶನ ನಮಗೆ ಬೇಕು, ನಿಮ್ಮ ಸಹಕಾರ ಯಾವತ್ತು ಅಗತ್ಯ ಅಂದ್ರು. ಅವತ್ತು ಕೂಡ ಧರ್ಮದ ವಿಷಯದಲ್ಲಾಗ್ಲಿ, ಸಮಾಜದ ಭಾವೈಕ್ಯತೆ ವಿಷಯ ಆಗಲಿ, ಇಲ್ಲ ಆ ಧರ್ಮ ಈ ಧರ್ಮ ಅನ್ಲಾರ್ದಂಗೆ ಎಲ್ಲರೂ ಕೂಡ ಭಾರತೀಯ ಮಕ್ಕಳು ಅನ್ನುವಂತಹ ವಿಷಯದೊಳಗೆ ನೀವು ದಾರಿಯೊಳಗೆ ನಡ್ರಿ. ಅಲ್ಲಿ ಸುಖ ಇದೆ, ಶಾಂತಿ ಇದೆ. ಆ ದಿಶೆಯೊಳಗೆ ನೀವು ಯುವಕರು ಒಂದಾಗಿ ಚೆಂದ ಹೋಗ್ರಿ. ಇಲ್ಲಿ ಹಿರಿಯರು ಕೂಡ ಆ ದೇಶದೊಳಗೆ ಅದರ ಅನ್ನುವಂಥ ಮಾತನ್ನ ನಾವು ತಿಳಿಸಿಕೊಂಡು.